ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's cooking. ಇವತ್ತಿನ ರೆಸಿಪಿಯಲ್ಲಿ ಒಂದು ಹೆಲ್ದಿಯಾಗಿರುವಂತಹ ಈ ಹಾಲು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಹಾಲನ್ನ ಮಕ್ಕಳು ಕೂಡ ಕುಡಿಬೋದು, ಮೂಳೆ ಗಟ್ಟಿಯಾಗುವಂತಹ ಬೆಳೆಯುವ ಮಕ್ಕಳಿಗೂ ಕೂಡ ಈ ಹಾಲನ್ನ ಕೊಡ್ಬೋದು. ಈ ಹಾಲಿನಿಂದ ಏನೇನು ಉಪಯೋಗ ಆಗುತ್ತೆ ಅಂತ ನೋಡೋಣ ಬನ್ನಿ. ಈ ಹಾಲನ್ನ ಮಾಡೋಕ್ಕೇನು ಜಾಸ್ತಿ ಪದಾರ್ಥಗಳು ಬೇಕಿಲ್ಲ, ಮನೇಲಿರೋ ಪದಾರ್ಥಗಳಲ್ಲೇ ಮಾಡ್ಕೋಬೋದು. ನಾನು ಪ್ಲೇಟಲ್ಲಿ ಏನಿಟ್ಟಿದ್ದೀನೋ ಅಷ್ಟೇ ಪದಾರ್ಥಗಳು. ಇಲ್ಲಿ ನಲ್ವತ್ತು ಗ್ರಾಮಷ್ಟು ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸು ನೀರು ಹಾಕ್ಕೋಬೇಕು. ಸ್ವಲ್ಪ ಕಲ್ಸಕ್ಕರೆ ಎಲ್ಲ ಕರ್ಗೋವರೆಗೂ ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಚಿಕ್ಕ ಜಾರ್ ತೊಗೊಂಡು ಅದಕ್ಕೆ ನಾನಿಲ್ಲಿ ಅರ್ಧ ಬಟ್ಲು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಈ ಥರ ತುರ್ದಿ ಹಾಕ್ಕೋಬೇಕು. ನೀವು ಇದ್ರ ಜೊತೆ ಮನೇಲಿ ಏನಾದರೂ ಗಸಗಸೆ ಇತ್ತು ಅಂದರೆ ಗಸಗಸೆ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಇದನ್ನು ನೈಸ್ಗೆ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿ ರುಬ್ಬಕ್ಕೆ ಹೋಗ್ಬಾರ್ದು. ನೀರು ಹಾಕಿದ್ರೆ ಬೇಗ ಅದು ನೈಸ್ ಆಗಲ್ಲ, ಅದರಿಂದ ನೀರು ಹಾಕ್ದೇ ರುಬ್ಕೋಬೇಕು. ನಾನಿಲ್ಲಿ ಗೋಡಂಬಿ ಬಾದಾಮಿನೂ ನಾಲ್ಕು ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ಒಣಖರ್ಜೂರ ಕೂಡ ನೆನೆಸಿಟ್ಟಿದ್ದೆ ರಾತ್ರಿಯೇ. ಇವಾಗ ಒಣಖರ್ಜೂರದಲ್ಲಿ ಬೀಜ ಇರುತ್ತಲ್ಲ, ಬೀಜ ಎಲ್ಲ ತೆಗ್ದು ಈ ಥರ ಅರ್ಧ ಅರ್ಧ ಭಾಗ ಮಾಡಿಬಿಟ್ಟು ನಾವು ಜಾರ್ಗೆ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ಬೀಜ ತೆಗ್ದು ಹಾಕೋತಾ ಇದ್ದೀನಿ. ನಾವು ಈ ಥರ ನೆನೆಸಿ ಹಾಕಿದ್ರೆ ಅದು ಬೇಗ ನೈಸ್ಗೆ ಪುಡಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ನೆನೆಸಿಟ್ಟಿರ್ತೀವಲ್ಲ, ಬೇಗ ಬೇಗ ನಾವು ಕಟ್ ಮಾಡಿದ್ರು ಕೂಡ ಸಾಫ್ಟಾಗಿ ಬೇಗ ಕಟ್ಟಾಗೋಗುತ್ತೆ. ಈ ಥರ ನೀವು ನಾಲ್ಕು ಗಂಟೆ ಮುಂಚೆನೇ ನೆನೆಸಿಟ್ಕೊಂಡು ರುಬ್ಬಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಾದಾಮಿ ಗೋಡಂಬಿ ಎಲ್ಲನೂ ಕಟ್ ಮಾಡ್ಕೊಂಡು ನಾವೇನು ಅದನ್ನು ನೆನೆಸಿಟ್ಟಿದ್ವೋ ಗೋಡಂಬಿ ಬಾದಾಮಿ ಒಣದ್ರಾಕ್ಷಿ ಅದೇ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದೇ ನೀರಲ್ಲಿ ರುಬ್ಕೋಬೇಕು. ನೋಡಿ, ಈ ಥರ ನೈಸ್ಗೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಕಲ್ಸಕ್ಕರೆ ಕೂಡ ಸ್ವಲ್ಪ ಕರಗಿದೆ. ಇವಾಗ ನಾನು ಸ್ಟವ್ ಅಂಟಿಸಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಕಲ್ಸಕ್ಕರೆ ಸ್ವಲ್ಪ ಒಂದು ಕುದಿ ಬರೋವರೆಗೂ ನಾವು ಈ ಥರ ಕುದಿಸ್ಕೋಬೇಕು ಸ್ವಲ್ಪ. ನೋಡಿ, ಕಲ್ಸಕ್ಕರೆ ಕೂಡ ಕರ್ಗೋಗಿ ಕುದೀತಾ ಇರೋ ಟೈಮಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ವೋ ಕೊಬ್ಬರಿಕಾಯಿ ಮತ್ತು ಬಾದಾಮಿ ಗೋಡಂಬಿ ಒಣಖರ್ಜೂರ ಎಲ್ಲ ಇವಾಗ ಇದನ್ನು ಹಾಕೋಬೇಕು ರುಬ್ಬಿರೋ ಅಂಥದ್ದನ್ನು. ಇವಾಗ ಸ್ವಲ್ಪ ಅದೇ ಜಾರ್ಗೆ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಲೋಟ ನೀರು ಹಾಕಿದ್ದೀನಿ ಇದಕ್ಕೆ. ಇವಾಗ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದ್ರೂ ನಾವು ಕುದಿಸ್ಕೋಬೇಕು. ಸಣ್ಣೂರಿಲೇ ಕುದಿಸ್ಕೋಬೇಕು. ಇದು ತೆಳ್ಳಗೈತೆ ಅನ್ಕೋಬೇಡಿ, ಆಮೇಲೆ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಬರುತ್ತೆ. ಇದೊಂದು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ, ಕುಡಿಯೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನಾವು ಕುದಿಯೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು.
ಇವಾಗ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇವಾಗ ಒಂದು ಕಾಫಿ ಕುಡಿತೀವಲ್ಲ ಹಾಲು ಲೋಟದಲ್ಲಿ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಲು ಹಾಕ್ಕೋತಾ ಇದ್ದೀನಿ, ಕಾಯಿಸಿರೋ ಅಂಥ ಹಾಲು. ನೀವು ಲಾಸ್ಟಲ್ಲಿ ಇದೆಲ್ಲ ಕುದ್ದ ಮೇಲೆ ಹಾಕೋಬೇಕು. ಇವಾಗ ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹಾಲನ್ನ ಡೈಲಿ ಕುಡಿತಾ ಬಂದರೆ ವಿಟಮಿನ್ ಇ ಕಂಟೆಂಟು ಜಾಸ್ತಿ ಇರ್ತೈತೆ, ಮತ್ತು ಸ್ಕಿನ್ ಡ್ರೈ ಆಗೋಲ್ಲ, ಏರ್ ಫಾಲ್ ಆಗೋಲ್ಲ. ಮತ್ತು ದಿನ ಕುಡಿತಾ ಬಂದರೆ ಮೂಳೆ ಕೂಡ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಹಾಲು ರೆಡಿಯಾಗಿದೆ. ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು, ಮತ್ತು ಪ್ರೆಗ್ನೆಂಟ್ ಇರೋರು ಕೂಡ ಕುಡಿಬೋದು, ಮತ್ತು ಬಾಣ್ತಿದಿರೋ ಕೂಡ ಕುಡಿಬೋದು ಇದು. ಈ ಹಾಲು ಶೀತ ಆಗುತ್ತೆ ಅಂದ್ಕೋಬೇಡಿ, ಯಾಕಂದರೆ ಕೆಂಪು ಕಲ್ಲು ಸಕ್ಕರೆನ ಕಾಯಿಸ್ಬಿಟ್ಟು ನಾವು ಮಾಡಿರೋ ಅಂಥ ಹಾಲು ಇದು. ಮತ್ತು ದೇಹಕ್ಕೂ ಕೂಡ ತಂಪಾಗುತ್ತೆ. ಈ ಬೇಸಿಗೆ ಕಾಲದಲ್ಲಿ ಕುಡೀರಿ, ತಂಪಾಗಿರಿ. ಮತ್ತು ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಈ ಹಾಲನ್ನ ಬೆಳೆಯೋ ಮಕ್ಳಿಗೆ ಮಾಡಿಕೊಡಿ, ಮೂಳೆ ಸ್ಟ್ರಾಂಗ್ ಆಗುತ್ತೆ. ನಿಮಗೇನಾದ್ರು ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.